Hello friends, welcome back to the channel. ಬನ್ನಿ ಈ ಥರ ಗರಿ ಸ್ಮೂತ್ ಆದ ಒಂದು ಒಬ್ಬಟ್ಟನ್ನು ಮಾಡೋದು ಯಾವ ಥರ ಅಂತ ನೋಡ್ಕೊಂಬರೋಣ. ಸೊ ಒಬ್ಬಟ್ಟು ಮಾಡೋದಕ್ಕೆ ಮೇನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ ಬಂದು ಮೈದಾ ಹಿಟ್ಟಲ್ವ. ಸೊ ಮೈದಾ ಹಿಟ್ಟನ್ನು ನಾನೀಗ ಈ ಒಂದು ಕಪ್ಪಲ್ಲಿ ಎರಡು ಕಪ್ಪು ತೊಗೊಂಡಿದ್ದೀನಿ. ಸೊ ಎರಡು ಕಪ್ಪನ್ನು ಚೆನ್ನಾಗಿ ಸೋಸ್ಕೋತಾ ಇದ್ದೀನಿ ಜಾಲರಿಯಲ್ಲಿ. ಅದು ಒಂದು ಜರಡಿ ಬರುತ್ತಲ್ಲ, ಜರಡಿಲಿ ಚೆನ್ನಾಗಿ ಜಲಿಸ್ಕೊಂಡು ಅದಾದಮೇಲೆ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಈಗ ಚಿರೋಟಿ ರವಾನ ಆ್ಯಡ್ ಮಾಡಿದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಹಾಗಾಗಿ ಹಾಗೆಯೇ ಹಿಟ್ಟಿಗೆ ಸ್ವಲ್ಪ ಅರ್ಧ ಚಮಚೆಯಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಸೋಡಾ ಕೂಡ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ, ರುಚಿ ತಕ್ಕಷ್ಟು ಉಪ್ಪು. ಸೊ ಇದಾದಮೇಲೆ ಸ್ವಲ್ಪ ಎಣ್ಣೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಕೂಡ ಹಾಕೋತೀನಿ ನೆಕ್ಸ್ಟು. ಸೊ ಅದಕ್ಕಿಂತ ಮುಂಚೆ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಂತೆ ನೋಡಿ ಈ ಥರ. ಸೊ ಅದಾದಮೇಲೆ ಈಗ ಮತ್ತೆ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡು ಅದನ್ನು ಕೂಡ ಕಲಿಸ್ಕೊತಾ ಇದ್ದೀನಿ. ಸೊ ಎಣ್ಣೆ ಕೂಡ ಹಾಕಾದ್ಮೇಲೆ ಅದು ಹಿಟ್ಟು ನಾವು ನಾದೋ ಟೈಮಲ್ಲಿ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ಥರ ನಾದ್ತೀವಲ್ಲ, ಅದೊಂಥರ ಗಂಟು ಗಂಟಾಗೋದೆಲ್ಲ ಕಡಿಮೆ ಮಾಡುತ್ತೆ. ಸೊ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಈ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಈ ಒಂದು ಒಬ್ಬಟ್ಟು ಮಾಡೋ ವಿಧಾನದಲ್ಲಿ ಮೇನಾಗಿ ಬಂದಿರೋದು ಈ ಒಂದು ಹಿಟ್ಟು ನಾವು ಯಾವ ಥರ ನಾದಿರ್ತೀವೋ, ಯಾವ ಥರ ಇದು ಜಿಗಿಟ ಬಂದಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಒಬ್ಬಟ್ಟು ಮಾಡೋದು. ಸೊ ತುಂಬ ಚೆನ್ನಾಗಿ ನಾವು ಎಷ್ಟು ನೀಟಾಗಿ ಅದು ಹದವಾಗಿ ನಾದ್ತೀವಿ ನೋಡಿ, ಸೊ ಆವಾಗ ನಮ್ಮ ಒಬ್ಬಟ್ಟು ತುಂಬಾ ಚೆನ್ನಾಗಿ ನಮಗೆ ತಟ್ಟುವಾಗಲೂ ಕೂಡ ಕೈಗೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ನಾವು ಈ ಥರ ಅದಕ್ಕೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಚೆನ್ನಾಗಿ ನಾದಬೇಕು. ಆ ಕಡೆ ಈ ಕಡೆ ಚೆನ್ನಾಗಿ ಸೊ ಎಣ್ಣೆ ಕೂಡ ಅಷ್ಟೇ ಚೆನ್ನಾಗಿ ಆ್ಯಡ್ ಮಾಡಬೇಕು. ಅದಕ್ಕೆ ಎಣ್ಣೆ ಹಾಕಿ ಹಾಕಿ ನಾದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ನಾನೀಗ ಹಿಂದೆ ಮುಂದೆ ಅದು ಮೇಲೆ ಕೆಳಗೆಲ್ಲ ಎತ್ತಾಕಿ ಹೊಡೆದು ಅದನ್ನು ಚೆನ್ನಾಗಿ ನಾದ್ತಾ ಇದ್ದೀನಿ. ಅದು ಎಷ್ಟು ನ ಗಟ್ಟಿಯಿಂದ ಜಿಗುಟಿಗೆ ಬರುತ್ತಲ್ವ, ಸೊ ಅಷ್ಟು ನಮಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಕೈಗೂ ಕೂಡ ನಾವು ನಾದುವಾಗ ಒಳ್ಳೆ ಸ್ಮೂತ್ ಸ್ಮೂತಾಗಿರುತ್ತೆ. ಸೊ ನಮ್ಮಲ್ಲಿ ಇರೋಂಥ ಒಂದು ಶಕ್ತಿನ ಆಲ್ಮೋಸ್ಟ್ ಪ್ರ ಅದ್ರ ಮೇಲೆ ಪ್ರಯೋಗ ಮಾಡ್ಬೋದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ಹದ ಮಾಡಿಕೊಂಡಂಥ ಒಬ್ಬಟ್ಟಿಗೆ ಹಿಟ್ಟು ರೆಡಿ ಆಯಿತು. ಸೊ ಇದಕ್ಕೆ ಮೇಲ್ಗಡೆಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒನ್ ಟೂ ಅವರ್ಸ್ ಇಡಬೇಕು. ಆ್ಯಕ್ಚುಲಿ ಟೂ ಅವರ್ಸ್ವರೆಗೂ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಅಂತ ಹೇಳ್ಬೋದು. ಅರ್ಜೆಂಟ್ ಇದ್ದರೆ ಒನ್ ಅವರಲ್ಲೇ ನಾವು ಮಾಡ್ಕೋಬೋದು, ಬಟ್ ಟೂ ಅವರ್ಸ್ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಹಾಗಾಗಿ ಆ ನೆನೆಗಿಟ್ಟೆ ನಾನು. ಸೊ ನೆನೆಗಿಟ್ಟಾದಮೇಲೆ ಈಗ ಇಲ್ಲಿ ಹೂರಣ ಮಾಡ್ಕೊಳ್ಳೋದಕ್ಕೆ ಬೇಳೆ, ತೊಗರಿಬೇಳೆ ಇದ್ದಾವೆ. ತೊಗರಿಬೇಳೆ ಬಂದು ನಾನೇನು ಹಿಟ್ಟು ತೊಗೊಂಡಿದ್ನಲ್ಲ ಅದೇ ಬೌಲಲ್ಲೇ ಒಂದೂವರೆ ಅಷ್ಟು ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಈಗ ಇಟ್ಟಿದ್ದೀನಿ ಇಲ್ಲಿ.
ನೀರು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ. ಇದೇ ನೀರಲ್ಲಿ ನೀವು ಸಾಂಬಾರು ಕೂಡ ಮಾಡ್ಕೋಬೋದಲ್ಲ, ಹಾಗಾಗಿ ಸೊ ಬೇಡ ಅಂದರೆ ಕಡಿಮೆ ಇಟ್ಕೋಬೋದು. ನನಗೆ ಇದರಲ್ಲಿ ಕಟ್ಟೆ ಒಬ್ಬಟ್ಟಿನ ಸಾಂಬಾರು ಮಾಡ್ಕೋತೀನಿ ಹಾಗಾಗಿ ಇಟ್ಕೊಂಡೆ. ಸೊ ಸ್ವಲ್ಪ ನೀರಿಗೆ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಎಣ್ಣೆ ಕೂಡ ಹಾಕಿ ಈಗ ಕುದಿಯೋಕೆ ಇಡ್ತಾಯಿದ್ದೀನಿ. ಸೊ ನೋಡ್ಬೋದು ಈ ಥರ ಇದೆ. ಸೊ ಇದು ಚೆನ್ನಾಗಿ ಕುದಿಯೋ ಕುದ್ದಾದಮೇಲೆ ಬೇಳೆಗಳು ಚೆನ್ನಾಗಿ ಬೇಯಬೇಕು. ಪಾತ್ರೆಯಲ್ಲೇ ಬೇಯಿಸೋದ್ರಿಂದ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಕುಕ್ಕರಲ್ಲಿ ಬೇಯಿಸಿದರೆ ಒಂದೊಂದು ಸರಿ ಚೆನ್ನಾಗಿ ಬೆಂದ್ಬಿಟ್ಟು ಫುಲ್ ಎಲ್ಲ ಹೊರಟು ಏನು ಹೇಳ್ತಾರೆ, ತುಂಬ ಗಟ್ಟಿಯಾಗಿರೋದು ಇರುತ್ತೆ. ಒಂದೊಂದು ಸರಿ ತುಂಬ ಎಲ್ಲ ಬೇಳೆನೇ ಸಿಗೋದಿಲ್ಲ, ಆ ಥರ ಆಗುತ್ತೆ. ಸೊ ಹಾಗಾಗಿ ಪಾತ್ರೆಯಲ್ಲೇ ಬೇಯಿಸಿದರೆ ನಮಗೆ ಸಿಗುತ್ತೆ ನೋಡೋದಕ್ಕೆ. ನಮಗೆ ಹೇಗೆ ಬೇಕು ಹಾಗೆ ನಾವು ಚೆನ್ನಾಗಿ ಬೇಳೆನ ಬೇಯಿಸ್ಕೋಬೋದು ಅಂತ ಹೇಳ್ಬೋದು. ಸೊ ಬೇಳೆ ಬೇಯುವಾಗ ಈ ಥರ ಎಲ್ಲ ಬರುತ್ತಲ್ಲ, ಮೇಲ್ಗಡೆ ಮೇಲ್ಗಡೆ ಈ ಥರ ಎಲ್ಲ ತೆಗೆದ್ರೆ ಬೇಳೆ ಬೇಯುವಾಗ ಅದ್ರ ಮೇಲಿರೋದು ಎಲ್ಲ ಹೊರಟೋಗುತ್ತೆ ಅಂತ ಹೇಳ್ಬೋದು. ಸೊ ನೋಡಿ ಬೇಳೆ ಈಗ ಬೇಯ್ತಾ ಇದೆ. ಸೊ ಆಲ್ಮೋಸ್ಟ್ ಬೆಂದಾಯಿತು ಬೇಳೆ. ನೋಡಿ ಇವಾಗ ತೋರಿಸ್ತೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ಸೊ ಬೇಳೆ ಏನಿಲ್ಲ, ನಾವು ಗೊತ್ತಾಗಿಲ್ಲ ಅಂದರೆ ಈ ಥರ ಕೈಗೆ ಸ್ವಲ್ಪ ಟಚ್ ಪ್ರೆಸ್ ಮಾಡ್ಕೊಂಬಿಟ್ಟು ಈ ಥರ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ ಒಳಗಡೆ ಬೆಂದಿರುತ್ತೆ, ಮೇಲ್ಗಡೆ ಬೆಂದಿದೆಯೋ ಇಲ್ವೋ ಅಂದ್ಬಿಟ್ಟು. ಸೊ ಈ ಥರ ಪ್ರೆಸ್ ಆದಾಗ ನಾವು ತೆಗೆದ್ಬಿಟ್ಟು ಈ ಥರ ಸೋಸ್ಕೊಂಡು ನೀರನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡ್ರೆ ಸೊ ಈಗ ಹೂರಣ ಮಾಡೋದಕ್ಕೊಂಡು ಇಟ್ಕೋಬೋದು. ಸೊ ಈಗ ಹೂರಣ ಮಾಡೋದಕ್ಕಂತ ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಇಟ್ಕೊಂಡಿದ್ದೀನಿ. ಯಾವ ಬೌಲಲ್ಲಿ ನಾನು ತೊಗೊಂಡಿದ್ನಲ್ಲ ಬೇಳೆನ ಅದೇ ಬೌಲಲ್ಲಿ ಸೊ ಈಗ ಬೆಲ್ಲ ಅದ್ರ ಫುಲ್ ಪುಡಿ ಬೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಈಗ ಒಂದು ಪಾತ್ರೆಗೆ ನಾನೀಗ ಹಾಕೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಹಾಕಿದ್ದೀನಿ, ಹಾಗೆಯೇ ಒಂದು ಬೌಲಷ್ಟು ಕಾಯಿ ತುರಿ ಕೂಡ ತುರಿದಿಟ್ಕೊಂಡಿದ್ದೆ, ಅದೇ ಬೌಲಷ್ಟು. ಸೊ ಅದನ್ನು ಕೂಡ ತುರಿದಿಟ್ಟೆ. ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಈಗ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಬೆಲ್ಲ ಯಾಕೋ ಸ್ವಲ್ಪ ಕಡಿಮೆ ಅನ್ನಿಸ್ತು. ಸೊ ಮೇಲೆ ಇನ್ನೊಂದು ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಸೊ ನೆಕ್ಸ್ಟ್ ಮತ್ತೆ ಮೇಲೆ ಕೂಡ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ರುಚಿ ಎಷ್ಟು ಬೇಕು ಅಷ್ಟು ನೋಡಿ. ಬೆಲ್ಲ ಜಾಸ್ತಿ ತಿನ್ನೋರಿದ್ದರೆ ಹಾಕ್ಕೋಬೋದು. ನನಗೆ ಸ್ವಲ್ಪ ಒಬ್ಬಟ್ಟಿಗೆ ಸ್ವೀಟ್ ಸ್ವಲ್ಪ ಚೆನ್ನಾಗಿ ಇರಬೇಕು, ಹಾಗಾಗಿ ಸ್ವಲ್ಪ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಕಡಿಮೆ ತಿನ್ನೋರು ಕಡಿಮೆ ಯೂಸ್ ಮಾಡ್ಕೋಬೋದು. ಸೊ ಈಗ ಅದಕ್ಕೆ ರುಚಿ ತಕ್ಕಷ್ಟು ಸ್ವಲ್ಪ ಏಲಕ್ಕಿ ಪುಡಿ, ಕಂಪಿಗೆ ಅಂದ್ಬಿಟ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು, ಚೆನ್ನಾಗಿರುತ್ತೆ. ಸೊ ಎಲ್ಲ ಚೆನ್ನಾಗಾದಮೇಲೆ ಚೆನ್ನಾಗಿ ಬೇಳೆಗೆ ಬೆಲ್ಲ ಎಲ್ಲ ಹೊಂದ್ಕೊಂಡಿರುತ್ತಲ್ಲ, ಸೊ ಆ ಟೈಮಲ್ಲಿ ಎಲ್ಲ ತೆಗೆದ್ಬಿಟ್ಟು ಕೆಳಗಡೆ ಇಟ್ಟರೆ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಕೋತೀನಿ. ಸೊ ಇಲ್ಲಿ ತಣ್ಣಗಾಗಲಿ ಅಂದ್ಬಿಟ್ಟು ಕೆಳಗಡೆ ಎತ್ತಿಟ್ಕೊಂಡೆ. ಸೊ ಇದಾದಮೇಲೆ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೂ ಕೂಡ ಹಾಕ್ಕೊಂಬಿಟ್ಟು ಈಗ ಮಿಕ್ಸಿ ಮಾಡ್ಕೊಂಬರ್ತೀನಂತೆ. ಮಿಕ್ಸಿ ಮಾತ್ರ ಮಾಡುವಾಗ ನಿಧಾನಕ್ಕೆ ಮಾಡಬೇಕು, ಚೆನ್ನಾಗಿ ಅದು ಬಿಟ್ಟು ಬಿಟ್ಟು ಮಾಡಬೇಕು, ಎರಡೆರಡು ಮೂರು ಸರಿ ಮಾಡಬೇಕು. ಇಲ್ಲಿ ಹಿಟ್ಟು ಕೂಡ ನಂದು ನೆಂದಿದೆ ಚೆನ್ನಾಗಿ ಒಬ್ಬಟ್ಟು ಮಾಡೋದಕ್ಕೆ. ಈಗ ಒಬ್ಬಟ್ಟು ಮಾಡೋಣ ಬನ್ನಿ. ಹಂಚೆಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಒಬ್ಬಟ್ಟು ಮಾಡೋದಕ್ಕೆ ಫಸ್ಟ್ ನಾನು ಈ ಥರ ಒಂದು ಉಂಡೆ ಮಾಡ್ಕೊಂಡಿದ್ದೀನಿ. ಈ ಎಷ್ಟು ನೋಡಿ, ಸೊ ಉಂಡೆ ಎಷ್ಟು ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಮೇಲ್ಗಡೆ ಹೂರಣ ಕೂಡ, ಈಗ ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಜಾಸ್ತಿ ತೊಗೋಬೇಕು ಆ್ಯಕ್ಚುಲಿ ಹೂರಣನ, ಅಷ್ಟೇ ತೊಗೋಬಾರ್ದು. ಸೊ ಆವಾಗ ನಮಗೆ ಒಬ್ಬಟ್ಟು ಮಾಡೋದಕ್ಕೆ ಸರಿ ಹೋಗುತ್ತೆ, ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅದು ಹೂರಣ ಅಂತ ಹೇಳ್ಬೋದು. ಸೊ ನಾನು ಯಾವ ಥರ ಇದು ಕ್ಲೋಸ್ ಮಾಡ್ತಿದ್ದೀನಿ ನೋಡಿ, ಈ ಥರ ರೌಂಡ್ ಮಾಡಿಬಿಟ್ಟು ಮೇಲ್ಗಡೆ ಎಕ್ಸಸ್ ಇರೋದನ್ನು ತೆಗಿತಾ ಇದ್ದೀನಿ ನಾನು. ಸೊ ಎಕ್ಸಸ್ ಇರೋದು ತೆಗೆದ್ಬಿಟ್ಟು ಈಗ ನೀಟಾಗಿ ಒಬ್ಬಟ್ಟನ್ನು ನಾದ್ಕೊ ಒತ್ಕೊಂಡ್ಬಿಟ್ರೆ ಆಗೋಯ್ತು. ಸೊ ಒಬ್ಬಟ್ಟು ಮಾಡೋದು ನನಗೆ ಇಷ್ಟು ಈಸಿ ಅಂತ ಅಂದ್ಬಿಟ್ಟು ಗೊತ್ತಾಗಿದ್ದೆ ಇವಾಗ. ತುಂಬ ಈಸಿ ಇದೆ. ಸೊ ಒಂದೊಂದು ಟೈಮ್ ತುಂಬ ಏನಾಗುತ್ತೋ ಏನೋ ಅಂತ ಅನ್ನಿಸ್ತಾ ಇತ್ತು. ಸೊ ಈ ಥರ ಪ್ರೆಸ್ ಮಾಡಿ ಮಾಡಿ ಚೆನ್ನಾಗಿ ಆಯಿಲಲ್ಲೇ ಹಚ್ಕೊಂಡು ಹಚ್ಕೊಂಡು ಪ್ರೆಸ್ ಮಾಡಿದ್ರೆ ಅದು ನಾವು ಚಿರೋಟಿ ರವೆ ಕೂಡ ಹಾಕಿರ್ತೀವಲ್ಲ, ಆ್ಯಡ್ ಮಾಡಿರ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಎಲ್ಲೂ ಕಟ್ಟಾಗಲ್ಲ, ಏನೂ ಇಲ್ಲ. ನಿಮಗೆ ತೋರಿಸ್ತೀನಿ ನೋಡಿ, ಎರಡು ನಿಮಿಷದಲ್ಲೇ ನೋಡಿ, ಎರಡು ಸೆಕೆಂಡಲ್ಲೇ ನಾನು ಎಷ್ಟು ದೊಡ್ಡದಾಗಿ ಮಾಡಿಬಿಟ್ಟೆ ಅಂದ್ಬಿಟ್ಟು. ಈಗ ಒಬ್ಬಟ್ಟನ್ನು ಆರಾಮಾಗಿ ಹಂಚ್ಗೂ ಕೂಡ ಹಾಕಿಬಿಟ್ಟೆ ನಾನು. ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು, ಸೂಪರಾಗಿ ಬಂದಿತ್ತು. ಅದು ಹೇಳಿದರೆ ತುಂಬ ಎಕ್ಸ್ಪೀರಿಯೆನ್ಸ್ ಮಾತ್ರ ಸೂಪರಾಗಿತ್ತು ಅಂತ ಹೇಳ್ಬೋದು ಒಬ್ಬಟ್ಟಿಂದು. ಇನ್ನೂ ಒಂದು ಒಬ್ಬಟ್ಟು ತೋರಿಸ್ತಾ ಇದ್ದೆ ನಿಮಗೆ ನೋಡಿ. ಇದು ಸೊ ಇನ್ನೊಂಚೂರು ದೊಡ್ಡದು ಮಾಡ್ಕೊಳ್ಳಿ. ಸೊ ರವೆ ಅದಕ್ಕೆ ತಕ್ಕಂಗೆ ನಾನು ಮತ್ತೊಂದು ಸ್ವಲ್ಪ ದೊಡ್ಡದಾಗಿರೋ ಕೂಡ ತೊಗೊಂಡಿದ್ದೀನಿ, ಹಾಗೆಯೇ ಹೂರಣನೂ ತೊಗೊಂಡೆ. ಸೊ ಈಗ ಈ ಥರ ಎಲ್ಲ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಮೇಲ್ಗಡೆ ಎಕ್ಸಸ್ ಇರೋದನ್ನು ಸೊ ನೀವೀಗ ತೆಗೆಯುತ್ತಾ ಇದ್ದೀನಿ ನಾನೀಗ ಈ ಥರ. ಇಷ್ಟೇ, ತುಂಬ ಈಸಿ ಇದೆ. ಸೊ ಇದನ್ನು ತೆಗೆದ್ಬಿಟ್ಟು ಈಗ ನೀರು ಮತ್ತೆ ಸ್ವಲ್ಪ ಕೆಳಗಡೆ ಆಯಿಲ್ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಆಯಿಲ್ ಹಚ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಬೆರಳಲ್ಲಿ ಪ್ರೆಸ್ ಮಾಡಿ, ಹದಡಲ್ಲಿ ಪ್ರೆಸ್ ಮಾಡಿ, ಅಂಗೈಯಲ್ಲಿ ಪ್ರೆಸ್ ಮಾಡಿದರೆ ಹಾಗೆ ಹೋಗುತ್ತೆ ಒಬ್ಬಟ್ಟು. ಎಷ್ಟು ಬೇಗ ಬಂದುಬಿಡುತ್ತೆ ಅಂದರೆ ವಾವ್, ನನಗೆ ಗೊತ್ತಿರಲಿಲ್ಲ ಈ ಥರ ಅಂತ ಹೇಳ್ತಿದ್ದೀನಲ್ಲ. ತುಂಬಾ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈ ಸರಿ ಮಾತ್ರ ನನಗೆ ಒಬ್ಬಟ್ಟು ನಮ್ಮ ಮನೆಯವರು ತುಂಬ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು ಒಬ್ಬಟ್ಟನ್ನು. ಈ ಸರಿ ಅವ್ರು ತಿಂತಾ ಇರಲಿಲ್ಲ ಆಲ್ಮೋಸ್ಟು. ಈ ಸರಿ ಒಂದೇ ತಿಂದು ಸುಮ್ಮನೆ ಆಗೋರು, ಈ ಸರಿ ಎರಡು ಎಕ್ಸ್ಟ್ರಾ ತಿಂದರು ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು ಮಾಡಿದಾಗ, ಅವ್ರು ತಿಂದರೆ ಅದೇ ನಮ್ಗೆ ಖುಷಿ ಅಲ್ವಾ, ಹಾಗಾಗಿ. ಸೊ ಈ ಟೈಮಲ್ಲಿ ನೋಡಿ ಈಗ ಆಯಿಲ್ ಕೂಡ ಹಾಕ್ತಾಯಿದ್ದೀನಿ. ಹಂಚಿಗೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಸೊ ನಾನು ಮಾಡಿರುವಂಥದ್ದನ್ನು ಈಗ ತೆಗೆದ್ಬಿಟ್ಟು ಹಂಚಿಗೆ ಹಾಕ್ತಾಯಿದ್ದೀನಿ. ಯಾವುದೇ ಕೂಡ ಹರಿಯಲ್ಲ, ಏನಿಲ್ಲ ನೋಡಿ, ಎಷ್ಟು ನೀಟಾಗಿ ಹಂಚಲ್ಲಿ ಹೋಗಿ ಕೂತ್ಕೊಂತು ಅಂದ್ಬಿಟ್ಟು. ಫಸ್ಟ್ ಟೈಮ್ ಮಾಡೋರಿಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಅಂದರೆ ಅಪರೂಪದಾಗ ಮಾಡ್ತಾ ಇರ್ತೀವಲ್ಲ, ಸೊ ಆ ಟೈಮಲ್ಲಿ ಈ ಒಂದು ಮೆಥಡನ್ನು ಯೂಸ್ ಮಾಡಿದರೆ ಎಂಥ ಬ್ಯಾಚುಲರ್ಸ್ ಆದರೂ ಮಾಡ್ಬೋದು, ಈ ಹೊಸದಾಗಿ ರೀಸೆಂಟಾಗಿ ಮದುವೆ ಆಗಿರ್ತಾರೆ ಅವರು ಕೂಡ ಮಾಡ್ಬೋದು. ತುಂಬ ಈಸಿ ಇದೆ ಅಂತ ಹೇಳ್ಬೋದು ಮೆಥಡು. ಸೊ ಇದು ಈ ಥರ ನಾನು ಹೇಳಿರೋ ಥರನೇ ಟ್ರೈ ಮಾಡಿ ನೋಡಿ, ಬೇಕಿದ್ದರೆ ನೀವು ಕೂಡ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ತೀರ ಅಂತ ಗೊತ್ತಾಗಿ. ಯುಗಾದಿ ಹಬ್ಬದ ದಿನ ತುಂಬ ಸ್ಪೆಷಲಾಗಿ ಮಾಡುವಂಥ ಒಂದು ಈ ಒಂದು ಒಬ್ಬಟ್ಟು. ಸೊ ಎಲ್ರಿಗೂ ತುಂಬ ಪ್ರಿಯವಾಗಿದ್ದಲ್ವ, ಸೊ ಹಾಗಾಗಿ ಹಬ್ಬದ ಸ್ಪೆಷಲ್ ಅಂತಂದು ಮತ್ತು ವರ್ಷದ ಮೊದಲನೇ ಹಬ್ಬಕ್ಕೆ ಸೊ ನಾವು ಈ ಒಂದು ಒಬ್ಬಟ್ಟನ್ನು ಮಾಡೇ ಮಾಡ್ತೀವಿ. ಸೊ ಈಗ ಇನ್ನೂ ಒಂದು ತೋರಿಸ್ತಾ ಇದ್ದೀನಿ, ಮೇಲ್ಗಡೆದೇ ಇರುತ್ತೆ ನಿಮಗೆ ತೋರಿಸ್ದಂಗೆ ಎಲ್ಲ ತೆಗೆದ್ಬಿಟ್ಟು ಎಕ್ಸೆಸ್ ಇರೋದನ್ನು. ಸೊ ಇನ್ನೊಂದು ಸರಿ ನಾ ತಟ್ತಾ ಇದ್ದೀನಿ ಒಬ್ಬಟ್ಟನ್ನು ಕೈಯಲ್ಲೇ. ಕೆಳಗಡೆ ಮೇಲ್ಗಡೆ ಅಥವಾ ಬಟರ್ ಪೇಪರ್ ಅದಕ್ಕಾಗಿಯೇ ಯೂಸ್ ಮಾಡ್ತಾರಲ್ಲ, ಸೊ ಅದೆಲ್ಲ ನೆಸೆಸಿಟಿ ಇಲ್ಲ ಅಂತ ಅನ್ನಿಸ್ತು ನನಗೆ ಇದನ್ನು ಮಾಡಿದ ಮೇಲೆ. ಸೊ ಎಷ್ಟು ಈಸಿಯಾಗಿ ಅದು ಹೋಳಿಗೆ ಒಬ್ಬಟ್ಟಲ್ಲಿ ಬೇಳೆ ಒಬ್ಬಟ್ಟು ಮಾಡ್ತೀವಲ್ಲ, ಇದು ತುಂಬ ಕಷ್ಟ ಅಂತ ಹೇಳ್ತಾರೆ. ಸೊ ಇವಾಗ ಈ ಥರ ನಾನು ಮಾಡಿದ ಮೇಲೆ ತುಂಬ ಈಸಿ ಅನ್ನಿಸ್ತು ನನಗೆ. ಕಾಯಿ ಒಬ್ಬಟ್ಟು ಕೂಡ ತುಂಬ ಈಸಿನೇ ಇದೆ, ಇದು ಕೂಡ ಈಸಿ ಅಂತ ಹೇಳ್ಬೋದು. ಸೊ ಈಗ ಹಾಕ್ತೀನಿ, ಇನ್ನೊಂದು ಸಲ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿ ಬೆಂದಿದ್ದಾವೆ, ಒಂದಕ್ಕಿಂತ ಒಂದು. ಹಂಚು ಕೂಡ ತುಂಬ ಚೆನ್ನಾಗಿ ಬೇಯೋಕ್ಕೆ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ನಾನು ಆ್ಯಕ್ಚುಲಿ, ತುಂಬ ಹೈ ಫ್ಲೇಮ್ ಇಟ್ಕೊಂಡಿರಲಿಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿದ್ವು ಒಂದಕ್ಕಿಂತ ಒಂದು. ನೋಡಿ ಒಬ್ಬಟ್ಟು ಇಷ್ಟು ಮಾಡಿದ್ದೀನಿ ಇವತ್ತು. ವಾವ್, ಎಷ್ಟು ಸಖತ್ತಾಗಿದೆ ನೋಡಿ ಕಲ್ಲರು, ಅದು ಮೇಲ್ಗಡೆ ಬೆಂದಿರೋದು ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಸಖತ್ತಾಗಿ ಬಂದಿದ್ದಾವೆ. ನನಗಂತೂ ತುಂಬ ಇಷ್ಟ ಆಯಿತು ನಾನು ಮಾಡಿರೋ ಒಬ್ಬಟ್ಟು ಈ ಸಾರಿ. ಅದೇ ಹೇಳಿದ್ನಲ್ಲ, ಯಾವತ್ತೂ ನಾನು ಈ ಥರ ಇಷ್ಟು ಮಾಡಿದ್ದೆ, ಬಟ್ ಈ ಥರ ಬಂದಿರಲಿಲ್ಲ. ಇದು ಫಸ್ಟ್ ಟೈಮ್ ಈ ಥರ ಬಂದಿರೋದು. ಹಾಗಾಗಿ ಈ ರೆಸಿಪಿ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜೊತೆಗೆ ತುಪ್ಪ ಕಾಂಬಿನೇಷನ್ ಹಾಕೊಂಡ್ಬಿಟ್ಟು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದಲ್ಲ. ದಯವಿಟ್ಟು ಇಷ್ಟ ಆದರೆ ಒಂದು ಶೇರ್, ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ನನ್ನ ಚಾನಲನ್ನು ನೋಡಿ. ಒಬ್ಬಟ್ಟು ನೀವು ಕೂಡ ಈ ಯುಗಾದಿ ಹಬ್ಬಕ್ಕೆ ಮಾಡಿಕೊಂಡು ನಿಮ್ಮ ಬಾಳಲ್ಲೂ ಕೂಡ ಸ್ವೀಟನ್ನು ಬರಲಿ ಯಾವತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ನಾನಿವಾಗ ಸಾರು ಯಾವ ಥರ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಸೆ ಆಗ್ತಿದೆ. ಸೊ ಹಾಗೆಯೇ ಇದು ಒಬ್ಬಟ್ಟಿನ ಸಾಂಬಾರು ಕೂಡ ಮಾಡಿದೆ. ಸೊ ಬನ್ನಿ, ಕಟ್ ಸಾಂಬಾರು ಅಂತ ಹೇಳ್ತಾರೆ, ಯಾವ ಥರ ಮಾಡಿದೆ ಅಂತ ತೋರಿಸ್ತೇನೆ ಅಂತೆ. ಫಸ್ಟು ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥದ್ದೆಲ್ಲ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ, ಚಕ್ಕೆ, ಆಮೇಲೆ ಲವಂಗ, ಒಂದು ಗೋಲಿ ಗಾತ್ರಷ್ಟು ಹುಣಸೆಹಣ್ಣು, ಆಮೇಲೆ ಒಂದು ಸ್ಪೂನಷ್ಟು ಬೇಳೆ ತೆಗೆದಿಟ್ಟಿದ್ದೆ ಆಗಲೇ. ಸೊ ಅದು ಆಮೇಲೆ ಟೊಮೊಟೊ ಟೊಮೊಟೊ ಮೂರಿಂದ ನಾಲ್ಕು ಚಿಕ್ಕ ಚಿಕ್ಕದಿತ್ತು, ಅದನ್ನ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಪೌಡರು ಬೇಕಂದರೆ ಮೇಲ್ಗಡೆ ಹಾಕ್ಕೋಬೋದು. ಸೊ ಈಗ ಎಣ್ಣೆ ಕೂಡ ಕಾಯೋಕೆ ಇಟ್ಕೊಂಡಿದ್ದೀನಿ ಬಾಣಲಿನ ಬಾಣಲಿಲಿ. ಸೊ ಈಗ ಒಂದೊಂದಾಗಿ ಎಣ್ಣೆ ಕಾದ ತಕ್ಷಣವೇ ಈರುಳ್ಳಿ ಹಾಕಿದ್ದೀನಿ. ಚಟಪಟ ಅಂತ ಅದು ಹಸಿ ವಾಸನೆ ಹೋಗಬೇಕಲ್ಲ, ಫಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ. ಸೊ ಜೊತೆಗೇ ಹಾಗೆಯೇ ಹಸಿಮೆಣಸಿನ್ಕಾಯಿ, ಕರಿಬೇವು, ಸಾರಿ ಒಣ ಮೆಣಸಿನ್ಕಾಯಿ, ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿ ಅದು ಫ್ರೈ ಆಗಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತೀನಿ. ಈಗ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಕೂಡ ಇಟ್ಕೊಂಡಿದ್ನಲ್ಲ, ಅದು ಇವಾಗಲೇ ಹಾಕೋತಾ ಇದ್ದೀನಿ. ನೋಡ್ಬೋದು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದೇ ಟೈಮಲ್ಲೂ ನೀವು ಸ್ವಲ್ಪ ಗಸಗಸೆನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನಾನು ಗಸಗಸೆನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ಟೈಮಲ್ಲಿ ಆ್ಯಡ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು ಇಟ್ಕೊಂಡಿದ್ನಲ್ಲ, ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೊಮೊಟೊ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಟೊಮೊಟೊ ಚೆನ್ನಾಗಿ ಕಾಣಿಸ್ದೇ ಇರೋ ಥರ ಚೆನ್ನಾಗಿ ಫ್ರೈ ಮಾಡೋಣ ಅಂದ್ಬಿಟ್ಟು ಫಸ್ಟು ಸೊ ಫ್ರೈ ಮಾಡ್ತಾ ಇದ್ದೀನಿ. ಸೊ ಕಾಯಿ ಇನ್ನೂ ಹಾಕಿಲ್ಲ ನಾನು ಕಾಯಿ ತುರಿನ. ಸೊ ಎಂಡಲ್ಲಿ ಲಾಸ್ಟಲ್ಲಿ ಹಾಕ್ತೀನಂತೆ. ಸೊ ಇವಾಗ ಈ ಟೈಮಲ್ಲಿ ಹಾಕಿದರೆ ಟೊಮೊಟೊ ಚೆನ್ನಾಗಿ ಬೇಯಲಿ, ಅದಾದಮೇಲೆ ಹಾಕೋಣ ಅಂದ್ಬಿಟ್ಟು ಸೊ ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ನೋಡ್ಬೋದು ಈಗ ಚೆನ್ನಾಗಿ ಒಂದು ಕಡೆಯಿಂದ ಎಲ್ಲ ಫ್ರೈ ಆಗ್ತಾಯಿದೆ. ಸೊ ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಕಾಯಿನೂ ಕೂಡ ಹಾಕಿದ್ದೀನಿ ಇಲ್ಲಿ. ಕಾಯಿನೂ ಕೂಡ ಮೇಲ್ಗಡೆಯಿಂದ ಕೆಳಗಡೆ ಹಾಕಿ ಸ್ವಲ್ಪ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ತೀನಿ. ನೋಡ್ಬೋದು ಈಗ ಉಪ್ಪು ಹಾಕಾದ್ಮೇಲೆ ಸ್ವಲ್ಪ ಧನಿಯಾ ಪೌಡ್ರು ತೋರಿಸಿದ್ನಲ್ಲ, ಸೊ ಧನಿಯಾ ಪೌಡ್ರು ಒಂದು ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಸೊ ಧನಿಯಾ ಪೌಡ್ರು ಹಾಕೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಧನಿಯಾ ಕಾಳುಗಳು ಯೂಸ್ ಮಾಡ್ತಾರೆ, ಕೊತ್ತಂಬರಿ ಕಾಳನ್ನು. ಸೊ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಧನಿಯಾ ಪೌಡ್ರು ಯೂಸ್ ಮಾಡಿದೆ. ಸೊ ಎಲ್ಲ ತಣ್ಣಗಾದ್ಮೇಲೆ ಈಗ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಸೊ ನೆ ತೆಗೆದಿಟ್ಟಿರೋ ಬೇಳೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ ಮಿಕ್ಸಿ ಜಾರಿಗೆ. ಸೊ ಈಗ ಹೋಗಿ ಮಿಕ್ಸಿ ಮಾಡ್ಕೊ ಬಂದುಬಿಡ್ತೀನಿ ಬನ್ನಿ. ಸೊ ಮಿಕ್ಸಿ ಮಾಡ್ಕೊಂಡು ಬಂದೆ, ಚೆನ್ನಾಗಿ ಸಣ್ಣಗೆ ರುಬ್ಕೊಬಂದೆ. ಈ ಕಟ್ಟಿದೆಯಲ್ಲ, ಕಟ್ಟಿಗೆ ಈ ಥರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಒಗ್ಗರಣೆ ಮಾಡಿಬಿಟ್ಟು ಇದನ್ನು ಕಟ್ಟನ್ನು ಒಗ್ಗರಣೆ ಡೈರೆಕ್ಟಾಗಿ ಹಾಕ್ಬಿಟ್ಟು ಆಮೇಲೆ ಕಟ್ಟು ಕೂಡ ಅದಕ್ಕೆ ಹಾಕ್ಬೋದು. ನಾನು ಕಟ್ಟು ಮತ್ತು ಕಾಳು ಎರಡನ್ನೂ ಫಸ್ಟು ಸಾರಿ ಮಿಕ್ಸಿ ಮಾಡ್ಕೊಂಬಂದಿರೋವಂಥದ್ದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಸೊ ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ ನಾನು. ಒಗ್ಗರಣೆ ಸ್ವಲ್ಪ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಈಗ ಅದಕ್ಕೆ ಸಾಸಿವೆ, ಹಸಿಮೆಣಸು, ಒಣಮೆಣಸಿನ್ಕಾಯಿ, ಹಾಗೆಯೇ ಬೆಳ್ಳುಳ್ಳಿ ಜಜ್ಕೊಂಬಿಟ್ಟು ಹಾಕಿ ಚಟಪಟ ಅಂತ ಅಂದಮೇಲೆ ಸೊ ಈಗ ನಾನೇನು ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಸ್ವಲ್ಪ ಕರಿಬೇವು ಕೂಡ ಆ್ಯಡ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಟ್ಕೊಂಡಿರೋಂಥದ್ದನ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ಹಾಕಿ ಕುದಿಯೋಕೆ ಇಟ್ಬಿಡ್ತೀನಿ. ಸೊ ಆ ಟೈಮಲ್ಲಿ ಒಳ್ಳೆ ಘಮ ಘಮ ಅಂತ ಟೇಸ್ಟ್ ಬರುತ್ತೆ, ಸ್ಮೆಲ್ ಮಾತ್ರ ಚೆನ್ನಾಗಿರುತ್ತೆ. ಸೊ ಈಗ ಹಾಕಿದ್ದೀರಿ ನೋಡಿ. ಸೊ ಇದು ಕುದೀತಿ ಕುದಿಯೋ ಟೈಮಲ್ಲಿ ಚೆನ್ನಾಗಿ ಕುದಿಸ್ಬಿಟ್ರೆ ಆ ಸ್ಮೆಲ್ ಮನೆ ತುಂಬ ಘಮ ಘಮ ಅಂತ ಹರಡ್ತಾ ಇರುತ್ತೆ, ಸೂಪರಾಗಿರುತ್ತೆ. ನೋಡ್ಬೋದು ನೀವು, ಚೆನ್ನಾಗಿ ಕುದ್ದಾಯ್ತು ಇವಾಗ, ಟೇಸ್ಟು ಚೆನ್ನಾಗಿದೆ. ಬೇಕಿದ್ದರೆ ಸ್ವಲ್ಪ ಲಾಸ್ಟಲ್ಲಿ ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಕ್ಚುಲಿ ಸ್ವಲ್ಪ ಹೂರಣ ಉಳಿದಿತ್ತು, ಅದನ್ನೇ ಇದಕ್ಕೆ ಹಾಕಿದ್ದೀನಿ. ಸೊ ಒಬ್ಬಟ್ಟಿನ ಸಾಂಬಾರು ರೆಡಿ ಆಗಿದೆ. ಸೊ ಇಲ್ಲಿ ತನಕ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Love you all.